ಬರ್ರಿ ಫ್ರೆಂಡ್ಸ್, ಊಟ ಮಾಡಮ್ರಿ. ಬಿಸಿ ಬಿಸಿ ಚಪಾತಿ ಮತ್ತ ಏನಂತಾರೆ ಬೆಂಡೆಕಾಯಿ ಪಲ್ಯ ಮತ್ತ ಸೇವಾ ಟೊಮೆಟೊ ಪಲ್ಯ ಮಾಡಿ ನೋಡ್ರಿ. ಊಟ ಮಾಡಮ್ರಿ. ಇವತ್ತಂತೂ ಬಾಳ ಕೆಲ್ಸ ಅದ್ರಿ. ಯಾಕಂದ್ರ ಆ ದಿನ ಅಂತಂದ್ರ ಹೊಲ್ದಾಗ ಕೆಲ್ಸ ಮಾಡೋದು, ಊಟ ಮಾಡೋದು ಅದೇ ಆಗ್ತಾ ಇರ್ತೈತ್ರಿ. ಇವತ್ತಂತೂ ಪ್ಯಾಕಿಂಗ್ ಮಾಡ್ಲಕ್ಕ ನನ್ ಬಾಳಷ್ಟ ಟೈಮ್ ಹಿಡಿತ್ರಿ. ಯಾಕಂದ್ರ ಫುಲ್ ಸೀರೆ ಆರ್ಡ್ರಿ, ಫುಲ್ ನಿನ್ ತಂದಿರೋ ಸ್ಟಾಕ್ ಎಲ್ಲಾ ಖಾಲಿ ಆಗ್ಬಿಟ್ಟದ್ರಿ. ಆ ಮತ್ತ ಅದೇ ಸೀರೆ ಮೇಲೆ ಮತ್ತಷ್ಟ ಫೋನ್ಗಳು ಹೊಂಟಾರ ನನ್ಗ. ಅದೇ ಅಂದ್ರ ಮ್ಯಾಂಗೋ ಬಾರ್ಡರ್ನಾಗ ತರ್ಸಿನಲ್ರಿ, ಅದೇ ಮ್ಯಾಂಗೋ ಬಾರ್ಡರ್ ಬೇಕಕ್ಕ ಅಂತ ಹೇಳಿ ಎಲ್ಲಷ್ಟು ಮತ್ ಬುಕ್ ಮಾಡ್ಕೊಳತ್ತಾರಿ. ಅದ್ರ ಸಲಕ ಮತ್ ರೀಸ್ಟಾಕ್ ರಾತ್ರಿನ ರೀಸ್ಟಾಕ್ ಮಾಡ್ಸಿ ಮಾಡ್ಲಾಕ್ ಹೇಳೇನ್ರಿ. ಆ ಈಗ ಮಧ್ಯಾಹ್ನದ ಅಷ್ಟೊತ್ತಿಗೆ ಬರ್ತಾವ್ರಿ. ಮತ್ತ ಅಂದ್ರ ಅದೇ ಬಾರ್ಡರ್ ಒಳಗ ಮತ್ತ ನಿಮ್ಗೆ ಏನಾದ್ರು ಬೇಕಂತಂದ್ರ ಬೇಗ ಬೇಗ ಅಂತ ಹೇಳಿ ಸ್ಕ್ರೀನ್ ಈಗ ನಾನು ಅದ್ರ ವಿಡಿಯೋಸ್ ಒಳಗ ತೋರಿಸ್ತೀನಿ ನಾನು ಮ್ಯಾಂಗೋ ಬಾರ್ಡರ್ ಯಾವ ರೀತಿ ಬಂದ ಅಂತ ಹೇಳಿ. ಬೇಕಂತಂದ್ರ ನಾ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ಕ ವಾಟ್ಸಪ್ ಕಾಲ್ ಅಥವಾ ವಾಟ್ಸಪ್ ಮೆಸೇಜ್ ಮಾಡ್ರಿ. ನಿಮ್ಗೂ ಬೇಕಂತಂದ್ರ ಬಡ ಬಡ ಅಂತ ಬುಕ್ ಮಾಡ್ಕೊಳ್ರಿ. ಬಾಳ ಅಂದ್ರ ಬಾಳ ಕಡಿಮೆ ರೇಟ್ನಾಗ ಕೊಡ್ಲಕತ್ತೀನ್ರಿ ನಾನು. ಅಂದ್ರ ಎಲ್ಲ ಅವು ಸೀರಿ ರೇಟ್ ಅಂತೂ ನೀವು ನೋಡಿದ್ರೆ ಶಾಕ್ ಆಗ್ತೀರಿ, ಅಷ್ಟೊಂದ್ ರೇಟ್ ಅದ ಅವು ಸೀರೆ ಮೈಸೂರು ಸೆಮಿ ಸಿಲ್ಕ್ ಅಲ್ರಿ. ಆದ್ರೆ ನಾನ್ ತುಂಬಾ ಅಂದ್ರೆ ತುಂಬಾನೇ ಕಮ್ಮಿ ಪ್ರೈಸ್ನಾಗ ಕೊಡ್ಲಕತ್ತೀನ್ರಿ. ಆ ನನಗಂತೂ ಬಾಳ ಖುಷಿ ರೀ. ಇವತ್ತಂತೂ ಫುಲ್ ಖುಷಿ ಆಗಿದ್ದೇನ್ರಿ ನಾನು. ಯಾಕಂದ್ರ ನಾನ್ ತಂದಿರೋ ಸ್ಟಾಕ್ ಒಂದ ಒಂದ್ ರಾತ್ರಿ ಒಳಗ್ ಖಾಲಿ ಆಗ್ತಂತ ನಾನ್ ಅನ್ಕೊಂಡಿರ್ಲಿಲ್ರಿ. ಖಾಲಿ ಆಗ್ಯದ್ರಿ. ಇದೆಲ್ಲದಕ್ಕ ನೀವ ಕಾರಣ ರೀ, ನಿಮ್ಮ ಸಪೋರ್ಟ ಕಾರಣ. ಇಂಥ ಹೊಲದೊಳಗ ಇಂಥ ಅಡಿಗೆ ಒಳಗಿದ್ದ ನಾನು ಮಾಡ್ತೀನಿ ಅಂತಂದ್ಮೇಲ ನಿಮ್ ಸಪೋರ್ಟ ಇಷ್ಟೊಂದ್ ಕೊಡ್ಲಾತಿಲ್ರಿ. ಈ ಸಪೋರ್ಟ್ ಕಾ ಎಷ್ಟ ಹೇಳಿದ್ರು ಕಮ್ಮಿ ರೀ. ನಿಮ್ಮೆಲ್ಲರಿಗೂ thank you so much ರೀ. ಬರ್ರಿ ಈಗ ಊಟ ಮಾಡಮ್ರಿ. ಊಟ ಮಾಡಿ ಪ್ಯಾಕಿಂಗ್ ಶುರು ಮಾಡ್ತೀನಿ ನಾನು. ಯಾಕಂದ್ರ ಅದ್ರೊಳಗ ನಮ್ಗ ಒಂದ್ ಪ್ರಾಬ್ಲಮ್ ರೀ. ಅಂದ್ರ ನಾನು ಇಲ್ಲಿ ಹೊಲ್ದಾಗ ಇರ್ತೀನಿ, ಪ್ರಿಂಟ್ ತಗೊಂಡ್ ಬರ್ಬೇಕ್ರಿ. ಅಂದ್ರ ಅಡ್ರೆಸ್ ಎಲ್ಲ ಪ್ರಿಂಟ್ ತಗೊಂಡ್ ಬರ್ಬೇಕ್ರಿ. ಅದೊಂದ್ ಹೈರಾಣ್ರಿ. ಆ ಕಲಬುರ್ಗಿ ಹೋಗಿನ ಅಡ್ರೆಸ್ ಪ್ರಿಂಟ್ ತಗೋಬೇಕ್ ನಾವು. ಇಲ್ಲಿಂದ ನಾನು ಕವರ್ ಒಳಗ ಪ್ಯಾಕಿಂಗ್ ಮಾಡ್ಕೊಂಡ್ ಹೋಗಿ ಮತ್ ಕಲಬುರ್ಗಿ ಹೋಗಿ ಪ್ರಿಂಟ್ ತಗೊಂಡ ಮತ್ತ ಅಲ್ಲಿ ಪ್ಯಾಕಿಂಗ್ ಮಾಡ್ಬೇಕ್ರಿ. ಹಾ ಹಂಗಾಗಿ ಅದೊಂದ್ ಸ್ವಲ್ಪ ಕಷ್ಟ. ಊರೊಳಗಿದ್ರ ಅಲ್ಲೇ ಊರೊಳಗ ಪ್ರಿಂಟ್ ತೆಗೋರ್ ಇದ್ರ ಅಂತಂದ್ರ ಅಲ್ಲೇ ತೆಗಸ್ಕೊಳಕ್ ಬರ್ತದ್ರಿ. ನಾವ್ ಇರೋದ್ ಹೊಲ್ದಾಗ ಅಲ್ರಿ. ಹಂಗಾಗಿ ಬರೀ ಕವರ್ನಾಗ ಇಲ್ಲಿ ಪ್ಯಾಕಿಂಗ್ ತಗೊಂಡ್ ಹೋಗಿ ಕಲಬುರ್ಗಿ ಪ್ರಿಂಟ್ ತಕೊಂಡ ಮತ್ ನಾನ ಪೋಸ್ಟ್ ಆಫೀಸ್ ಹಾಕ್ಬೇಕ್ರಿ. ಆ ನೀವ ಎಲ್ಲೇ ಇರ್ರಿ ಇರ್ರಿ ಅಂದ್ರ ಹಳ್ಳಿ ಒಳಗಿರ್ರಿ, ಸಿಟಿ ಒಳಗಿರ್ರಿ, ಎಲ್ಲೇ ಇದ್ರು ನಾವ ಸೀರೆ ತಲುಪಿಸೋ ಜವಾಬ್ದಾರಿ ನಮ್ದ್ರಿ. All over India free shipping ಇರ್ತದ್ರಿ. ದಯವಿಟ್ಟು ನಿಮ್ಗೆ ಏನಾದ್ರು ಇಷ್ಟ ಆದ್ರೆ ಸ್ಕ್ರೀನ್ ಶಾಟ್ ತೆಗೆದ ವಾಟ್ಸಪ್ ಮಾಡ್ರಿ. ಈಗ ಊಟ ಮಾಡಮಂತ ಬರ್ರಿ. ಸಮೃದ್ಧಿ ಊಟ ಹಚ್ಚಿ ಉಣ್ತೀರಿ, ಚಪಾತಿ ತಿಂತೀರಿ. ಮಮ್ಮಮ್ಮ ಹಾಯ್ ಮಾಡ, ಹಾಯ್ ಮಾಡ್ ಪಟ್ನೆ. ಹಾಯ್ ಮಾಡಲ್ಲ ಆಕಿನ ಮನ್ಸೇ ಮನ್ಸ್ರಿ. ಒಮ್ಮೊಮ್ಮೆ ಹಾಯ್ ಮಾಡ್ತಾಳೆ, ಎಲ್ಲ ಮಾಡ್ತಾಳ್ರಿ. ಈಗ ಮಾಡು ಸುಮ್ಮನೆ ನಿಂತ. ನಮ್ ಚೆನ್ನಾಗಿ ನಾನು ಊಟ ಮಾಡ್ತೀವಿ ನೋಡ್ರಿ.
ಹಾಯ್.
ಹೆಂಗೆ ಪಲ್ಯ ಚೆನ್ನಾಗದ?
ಅಯ್ಯೋ ಶಿವ. ಹ್ಮ್ ಹ್ಮ್
ಸೇವಾ ಟೊಮೆಟೊ ಪಲ್ಯ ಚಪಾತಿ ಸೂಪರ್ ಕಾಂಬಿನೇಷನ್ ಆಗಿರ್ತದ್ರಿ.
ನಾ ಏನ್ ಮಾಡ್ಲಿ ಈಗ? ಸಾಯಂಕಾಲ. ಹಾ.
ಸೀರೆ ತೋರಿಸ್ಬೇಕಾದ್ರ ಅವ್ ಸೀರೆ ಪ್ಯಾಕಿಂಗ್ ಮಾಡಕ್ ತೋರಿಸ್ತೀನಿ. ತೋರ್ಸುವಾಗ ಹ್ಮ್ ಅಲ್ಲೇ ವಿಡಿಯೋದೊಳಗ ನಾನು ನಂಬರ್ ಕೊಟ್ಟಿರ್ತೀನಿ ರೀ. ಸೀರೆ ಬೇಕಂದ್ರು ಆ ನಂಬರ್ಕ ವಾಟ್ಸಪ್ ಕಾಲ್ ಮಾಡ್ರಿ.
ಹ್ಮ್ ಹ್ಮ್
ಅದ್ರೊಳಗ ಹ್ಮ್ ಇಲ್ಲೆಲ್ಲ ಅಲ್ಲಲ್ರಿ, ಗುಜರಾತ್ ರೀ. ಗುಜರಾತ್ಲಿಂದ ಸದ್ಯಕ್ಕೆ ಸೀರೆ ಆರ್ಡರ್ ಮಾಡ್ಯಾರ್ರಿ. ಅದಂತ ಬಾಳ ಅಂದ್ರ ಬಾಳ ಖುಷಿ ಆಗ್ಯದ ನನಗಂತ. ಬೆಂಗಳೂರು, ಗುಜರಾತು, ಆ ಬಾಗಲಕೋಟ ಎಲ್ಲಾ ಕಡೆಗೂ ಹೋಗ್ಬೇಕ್ರಿ ಸೀರೆ ಇವತ್ತ. ಮಧ್ಯಾಹ್ನ ಅಷ್ಟೊತ್ತಿಗೆ ಹ್ಮ್ ಸ್ಟಾಕ್ ಬರ್ತಾವಂತ ಹೇಳ್ಯಾರ್ರಿ. ನಾನು ರಾತ್ರಿನೇ ಆರ್ಡರ್ ಮಾಡಿದೇನ್ರಿ. ಆ ಮಧ್ಯಾಹ್ನ ಅಷ್ಟೊತ್ತಿಗೆ ಸ್ಟಾಕ್ ಬಂದಂದ್ರ ಹೋಗಿ ಸ್ಟಾಕ್ ತಗೊಂಡ್ಬರ್ಬೇಕು. ಯಾಕಂದ್ರೆ ಇಲ್ಲಿ ಹೊಲಕ್ ತಂದ್ ಕೊಡಂಗಿಲ್ರಿ ಪಾರ್ಸಲ್ದವ್ರ. ನಾವ್ ಮತ್ತೀಗ ಗುಲ್ಬರ್ಗಕ್ಕೆ ಬಂದ್ ಸ್ಟಾಕ್ ಗುಲ್ಬರ್ಗಕ್ಕೆ ಬಂದ್ಮೇಲೆ ಗುಲ್ಬರ್ಗಕ್ಕೆ ಹೋಗಿ ನಾನ್ ತಗೊಂಬರ್ಬೇಕ್ರಿ ಮತ್ತ. ಅದೇ ಬಾರ್ಡರ್ ಮತ್ತ ರೀಸ್ಟಾಕ್ ಮಾಡಕತ್ತೀನ್ರಿ.
ಸರಿ ಸರಿ ಅಲ್ಲ
ಹ್ಮ್ ಮುಗಿತಾವ. ಹ್ಮ್ ಅಕ್ಕಿ ಬೇಕಾ ಅಮ್ಮುಜಿ? ಯಾಕ್ ಮಾಡ್ರಿ? ಹ್ಮ್ ಚಪಾತಿ ಬೇಕಾ? ಬೋಣ. ಹ್ಮ್ ಆಕಿ ಪಲ್ಯ ಹಚ್ಚಂಗಿಲ್ಲ, ಸಪ್ಪಗಿತ್ತಂದ್ರ ಉಣ್ತಾಳ್ರಿ. ಹ್ಮ್ ಹಾ ಹ್ಮ್ ಆಯ್ತು. ಈಗ ನೋಡ್ರಿ ಫ್ರೆಂಡ್ಸ, ನಾನು ನಿನ್ನೆ ತಗೊಂಬಂದಿರೋ ಸ್ಟಾಕ್ ಪೂರ್ತಿ ಖಾಲಿ ರೀ. ಇವತ್ ಮತ್ತ ರೀಸ್ಟಾಕ್ ಮಾಡ್ಸಕತ್ತೀನ್ರಿ. ಯಾಕಂದ್ರೆ ಎಲ್ಲಾರು ಕೇಳಕತ್ತಿರೋದ ಇವೇ ಸೀರೆಗಳ್ರಿ. ಅದಕ್ಕೆ ಇವತ್ತ ಮತ್ತ ರೀಸ್ಟಾಕ್ ಮಾಡಕತ್ತೀನ್ರಿ. ಯಾರ್ಯಾರಿಗೆಲ್ಲ ಬೇಕು ಇದು ಮ್ಯಾಂಗೋ ಬಾರ್ಡರ್ ಒಳಗ ನೋಡ್ರಿ, ಮ್ಯಾಂಗೋ ಬಾರ್ಡರ್ ಅವರಿ. ಈ ಡಿಸೈನ್ ಒಳಗ ಈ ಕಲರ್ಗಳ ಇದೇ ಕಲರ್ ಇದೇ ಡಿಸೈನ್ ಮತ್ ರೀಸ್ಟಾಕ್ ಮಾಡಕತ್ತೀನಿ ನಾನು ಇವತ್ತ. ಇವಿಷ್ಟು ಪ್ಯಾಕಿಂಗ್ ಅವರಿ. ನಾನಂತೂ ಅನ್ಕೊಂಡಿರ್ಲಿಲ್ರಿ ಒಂದೇ ದಿನಕ್ಕ ಇಷ್ಟೆಲ್ಲ ಸ್ಟಾಕ್ ಖಾಲಿ ಆಗ್ಬಿಡ್ತದ ಅಂತ ಹೇಳಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಏನ್ ಹೇಳ್ಬೇಕಂತಾನೆ ಗೊತ್ತಾಗಲ್ರಿ ನನಗಂತೂ. ಅಷ್ಟ ಖುಷಿ ಆಗ್ಯದ್ರಿ. Thank you so much ರೀ ಎಲ್ಲರಿಗೂ. ನನ್ ಮೇಲೆ ನಂಬಿಕೆ ಇಟ್ಟ ನೀವೆಲ್ಲರೂ ಬುಕ್ ಮಾಡ್ಕೊಂಡಿರೋದಕ್ಕ. ಇದು ನಾನೀಗ ಎಲ್ಲಾನು ಚೆಕ್ ಮಾಡಿ ಪ್ಯಾಕಿಂಗ್ ಮಾಡ್ತೀನಿ ನಾನು. ಡ್ಯಾಮೇಜ್ ಅದು ಎಲ್ಲ ಚೆಕ್ ಮಾಡಿ ನಾ ಪ್ಯಾಕಿಂಗ್ ಮಾಡ್ತೀನಿ. ಒಂದ್ ವೇಳೆ ನಿಮ್ಗ ಡ್ಯಾಮೇಜ್ ಬರ್ಬೋದು ಅಂತ ಅನ್ಸಿದ್ರ ನೀವೇನ್ ಮಾಡ್ಬೇಕಂತಂದ್ರಿ, ಈಗ ಪಾರ್ಸಲ್ ಬರ್ತಲ್ರಿ, ಬಂದಿದ ತಕ್ಷಣ ಅದ್ರದ ಓಪನ್ ಮಾಡುವಾಗ ವಿಡಿಯೋಸ್ ಮಾಡ್ರಿ. ಅದ ಮತ್ತ ಏನಾರ ಡ್ಯಾಮೇಜ್ ಇದ್ರ ರಿಟರ್ನ್ ಆಪ್ಷನ್ ಅದ ರೀ. ನೀವು ಓಪನ್ ಮಾಡುವಾಗನ ವಿಡಿಯೋಸ್ ಮಾಡ್ಕೋಬೇಕ್ರಿ. ನಾನು ಎಲ್ಲಾನು ಚೆಕಿಂಗ್ ಮಾಡಿನ ಪ್ಯಾಕಿಂಗ್ ಮಾಡ್ಲಕತ್ತೀನ್ರಿ. ನೋಡ್ರಿ, ಡ್ಯಾಮೇಜ್ ಅಂತೂ ಏನ್ ಬರಂಗಿಲ್ರಿ. ಈಗ ಇವೆಲ್ಲ ಪಾರ್ಸಲ್ ಪ್ಯಾಕಿಂಗ್ ಮಾಡ್ಬೇಕು ನಾನೀಗ. ಆ ಒಬ್ಬೊಬ್ರ ನಾಕ್ ನಾಕ್ ಸೀರೆ, ಐದೈದ್ ಸೀರೆ ಎಲ್ಲಾ ಬುಕ್ ಮಾಡ್ಕೊಂಡಾರ್ರಿ. ಹಂಗಾಗಿ ಬಾಳ ಅಂದ್ರ ಬಾಳ ಖುಷಿ ಆಯ್ತ್ರಿ. ಆ ಇದಕ್ಕ ಏನಂತಾರ್ರಿ, ಇಲ್ಲಿ ನೋಡ್ರಿ, ಇಷ್ಟೆಲ್ಲಾ ನೋಡಿ ಪ್ಯಾಕಿಂಗ್ ಮಾಡಕತ್ತೀವ್ರಿ ನಾವು.
ಹ್ಮ್ ಮಾಡ ಪ್ಯಾಕಿಂಗ್ ಮಾಡ.
ಹ್ಮ್ ಹ್ಮ್ ಪ್ಯಾಕಿಂಗ್ ಮಾಡ್ಲತ್ತೀನಿ. ಆಯ್ತು, ಈಗ ನೋಡ್ರಿ ಸೀರೆ ಅಂತ ಏನ್ ಡ್ಯಾಮೇಜ್ ಬಂದಿಲ್ರಿ. ಈಗ ವೈಟ್ ಬ್ಲೌಸ್ ಬೇಡದವ್ರಿಗೆ ವೈಟ್ ಬ್ಲೌಸ್ ಹಾಕ್ತೀನ್ರಿ. ವೈಟ್ ಬ್ಲೌಸ್ ಇರ್ಲಾರ್ದವ್ರಿಗೆ ಬರೀ ಸೀರೆನೂ ಬುಕ್ ಮಾಡ್ಕೊಂಡಾರ್ರಿ, ವೈಟ್ ಬ್ಲೌಸ್ನು ಬುಕ್ ಮಾಡ್ಕೊಂಡಾರ್ರಿ. ಮತ್ತ ಅದ್ರೊಳಗ ಬೆಂಗಳೂರ್ಕ ಐದ್ ಸೀರೆ ಕಳಿಸ್ಬೇಕ್ರಿ, ಗುಜರಾತ್ಕ ಮೂರ್ ಸೀರೆ ಒಬ್ರ ಬುಕ್ ಮಾಡ್ಕೊಂಡಾರ್ರಿ. ಅದಂತೂ ಭಾಳ ಅಂದ್ರ ಭಾಳ ಖುಷಿ ರೀ. ಮತ್ ಹೋದ್ ಸರ್ತಿ ಬುಕ್ ಮಾಡ್ಕೊಂಡಾರ, ಮತ್ ಈ ಸರ್ತಿ ಬುಕ್ ಮಾಡ್ಕೊಂಡಾರ್ರಿ, ಅದಂತೂ ಡಬಲ್ ಖುಷಿ ರೀ ನನಗ. ಸೀರೆ ಕ್ವಾಲಿಟಿ ಅಂತೂ ಮಸ್ತ್ ಅವರಿ, ಯಾವ್ದೇ ರೀತಿ ಹ್ಮ್ ಭಯ ಇರ್ಲಾರ್ದ ತಗೋರಿ. ನಾವಂತೂ ಪಕ್ಕಾ ರೈತರ್ರಿ, ರೈತರ ಯಾವ್ದೇ ಕಾರಣಕ್ಕೂ ಯಾರಿಗೂ ಮೋಸ ಮಾಡಂಗಿಲ್ರಿ.
ತೆಗೆದು.
ಈಗ ನೋಡ್ರಿ ಫ್ರೆಂಡ್ಸ, ಇವೆಲ್ಲ ಪ್ಯಾಕಿಂಗ್ ಮಾಡ್ಕೊಲತ್ತೀನಿ ರೀ. ಪ್ಯಾಕಿಂಗ್ ಮಾಡ್ಕೊಂಡ ಗುಲ್ಬರ್ಗಕ್ಕೆ ಹೋಗ್ಬೇಕ್ರಿ. ಮತ್ತು ಅಲ್ಲಿ ಅಂದ್ರೆ ಅವರೆಲ್ಲ ಅಡ್ರೆಸ್ ಕಳ್ಸಿರ್ತಾರಲ್ರಿ, ಅದೆಲ್ಲ ಪ್ರಿಂಟ್ ತಗೋಬೇಕ್ರಿ. ಹಂಗೆ ಕಲಬುರ್ಗಿ ಹೋಗಿ ಪ್ರಿಂಟ್ ತಗೊಂಡ ಮತ್ತು ಅಲ್ಲಿ ಅಂದ್ರೆ ಈಗ ಫುಲ್ ಇದ್ರೊಳಗೆ ಹಾಕೊಂಡು ಹೋಗ್ತೀನಿ ರೀ. ಮತ್ತು ಈಗ ಅಲ್ಲಿ ಹೋಗಿ ಪ್ರಿಂಟ್ ತಗೊಂಡು ಆ ಪ್ರಿಂಟಿಂದ ಆ ಪೇಪರ್ ಎಲ್ಲ ಇದ್ರೊಳಗೆ ಸೇರಿಸಿ ಮತ್ತು ಇದು ಏನಂತಾರೆ ಅದು ಪಟ್ಟಿ ಇರ್ತಾರೆ ಆ ರೀತಿ ಒಂದು ಜಿಗಿಟ್ ಪಟ್ಟಿ, ಅದನ್ನು ಪ್ಯಾಕಿಂಗ್ ಮಾಡ್ಬೇಕಾಗ್ತರಿ. ಆ ರೀತಿ ನೋಡ್ರಿ ಇಲ್ಲಿ ಏನು ಕಾಣ್ಸಕತ್ತಲ್ರಿ, ಈ ರೀತಿ ಪ್ಯಾಕಿಂಗ್ ಮಾಡೋದಿರ್ತದೆ ರೀ. ಪ್ರಿಂಟ ತಗೊಲಕಂದ್ರೆ ನಮ್ಗೆ ಇಲ್ಲಿ ಎಲ್ಲಿ ಏನೂ ಅನುಕೂಲ ಇಲ್ಲಲ್ರಿ, ಅದ್ರಾಗ ನಾವು ಇರೋದು ಹೊಲ್ದೊಳಗಲ್ರಿ. ಹಾಗಾಗಿ ಪ್ರಿಂಟ್ ತೆಗೆದ ಒಂದು ಸ್ವಲ್ಪ ಹೈರಾಣ ರೀ ನಾವು. ಯಾಕಂದ್ರೆ ಈಗ ಇವೆಲ್ಲ ಮತ್ತೀಗ ಕಲಬುರ್ಗಿ ತೊಗೊಂಡು ಹೋಗಿ ಅಲ್ಲಿ ಪ್ರಿಂಟ್ ತಗೊಂಡು ಮತ್ತೆ ಅಲ್ಲಿ ಫುಲ್ ಪ್ಯಾಕಿಂಗ್ ಮಾಡಿ ಕಳಿಸ್ಬೇಕ್ರಿ. ಆ ಬ್ಲೌಸ್ ಪೀಸ ನಾಲ್ಕು ಸೀರೆಗೇನೋ ಬ್ಲೌಸ್ ಪೀಸ್ಗಳು ನಾಲ್ಕೈದು ಸೀರೆಗೆ ಬ್ಲೌಸ್ ಪೀಸ್ ಹೇಳ್ಯಾರ್ರಿ. ಇವೆಲ್ಲ ಏನು ಪ್ಯಾಕಿಂಗ್ ಹಾಕ್ಲತ್ತೀನನ್ರಿ ನಾನು, ಬ್ಲೌಸ್ ಪೀಸ್ ಹೇಳ್ಯಾರ್ರಿ ಇವ. ಇವನು ಪ್ಯಾಕಿಂಗ ಮಾಡ್ಲಿಕತ್ತೀನಿ ರೀ ಇಲ್ಲೇ ಬ್ಲೌಸ್ ಪೀಸ್ ಹಾಕಿ. ಯಾಕಂದ್ರೆ ಅಲ್ಲಿ ಕಲಬುರ್ಗಿ ಒಳಗೆ ಮಾಡ್ಕೋತ ಕುಂದ್ರದ ಆಗಂಗಿಲ್ಲಲ್ರಿ. ಅಲ್ಲಿಂದ ಬಡ ಬಡ ಪ್ರಿಂಟ್ ತಗೊಳ್ಳೋದು, ಒಂದೊಂದು ಪ್ರಿಂಟ ಸೇರ್ಸೋದು, ಅದು ಜಿಗಿಟ್ ಪಟ್ಟಿ ತೆಗೆದು ಜಿಗಿಟ್ ಪಟ್ಟಿ ಹಚ್ದೇವು ಅಂತಂದ್ರೆ ಮುಗೀತ್ರಿ. ಕೊರಿಯರ್ ಮಾಡಕ್ಕೆ ಬರ್ತದೆ, ಈಸಿ ಆತ್ರಿ ನಮ್ಗೆ. ನನಗಂತೂ ಫುಲ್ ಖುಷಿ ರೀ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ಏನು ಹೇಳ್ಬೇಕಂತಲೇ ಗೊತ್ತಾಗಲ್ರಿ. ಮತ್ತು ಕೆಲವೊಂದಷ್ಟು ಅಕ್ಕೋರು ಅಂತಂದ್ರೆ ಭಯ ಬೀಳಕತ್ತೀರಿ, ಅಂದ್ರೆ ಆನ್ಲೈನ್ ಪೇಮೆಂಟ್ ಇರ್ತದ ಹೆಂಗೋ ಏನೋ ಮೋಸ ಆಗ್ತದೇನೋ ಅಂತ ಹೇಳ್ಕಿಸಂದ್ರೆ ಯಾವುದೇ ರೀತಿ ಭಯ ಪಡ್ಲಕ್ಕೆ ಹೋಗ್ಬೇಡ್ರಿ. ಯಾವುದೇ ರೀತಿ ಮೋಸ ಆಗಂಗಿಲ್ಲ ರೀ. ನಾನು ಪಕ್ಕ ಹಳ್ಳಿ ರೈತರು ರೀ ನಾವು. ಹಳ್ಳಿ ರೈತರು ಯಾವತ್ತಿಗೂ ಯಾರಿಗೂ ಮೋಸ ಮಾಡಂಗಿಲ್ಲ ರೀ ರೈತರು. ಹಾಗಾಗಿ ದಯವಿಟ್ಟು ನಂಬಿಕೆ ಇಟ್ಟ ನೀವು ಆ ಸೀರೆ ತಗೋರಿ. ನಾವು ಅಂದರೆ ಈಗ ನಾನು ವಿಡಿಯೋದೊಳಗೆ ನಿಮ್ಗೆ ಹೇಳ್ತೀನಿ ರೀ. ನಾನು ಇವತ್ತಿನ ವಿಡಿಯೋಸ್ನೊಳಗೆ ಎರಡು ರೀತಿ ಶೇರ್ ಮಾಡ್ಕೊಂಡೆ. ಅಂದರೆ ಈಗ ಇಷ್ಟು ಪ್ಯಾಕಿಂಗ್ ಮಾಡಿ ಇದನ್ನು ಗುಲ್ಬರ್ಗಕ್ಕೆ ಕೊರಿಯರ್ ಮಾಡಿ ಬಂದು ಈಗ ಪ್ಯಾಕಿಂಗ್ನು ಬಂದ್ರೆ, ಯಾಕಂದ್ರೆ ಇದೇ ಬಾರ್ಡ್ರ್ ಒಳಗೆ ನನಗೆ ಈಗ ಭಾಳಷ್ಟು ಆರ್ಡ್ರ್ ಬಂದವ್ರಿ. ಹಾಗಾಗಿ ನಾನೀಗ ಮತ್ತೆ ಇದೆಲ್ಲ ಪ್ಯಾಕಿಂಗ ಒಯ್ದು ನೋಡ್ರಿ ಇಲ್ಲೇ ಎಲ್ಲ ಪ್ಯಾಕಿಂಗ್ ಮಾಡ್ಕೊಂಡಿದ್ದೇವ್ರಿ ನಾವು ಇದೀಗ. ಈಗ ಇದು ಎಲ್ಲ ಪ್ಯಾಕಿಂಗ್ ಗುಲ್ಬರ್ಗಕ್ಕೆ ಒಯ್ದು ಪೋಸ್ಟ್ ಆಫೀಸ್ಗೆ ಒಯ್ದು ಪೋಸ್ಟ್ ಮಾಡಿ ಮತ್ತೀಗ ಹೊಸ ಸ್ಟಾಕ್ ಬಂದದ್ರಿ. ಆ ಸ್ಟಾಕ್ನ ತೊಗೊಂಬರ್ಬೇಕ್ರಿ ನಾನೀಗ. ತೊಗೊಂಬಂದ ಅದನ್ನೂ ಕೂಡ ಇದೇ ವೀಡಿಯೋಸ್ನೊಳಗೆ ಹಾಕ್ತೀನಿ ರೀ. ಮತ್ತು ನೀವು ಸೀರೆ ಮತ್ತೆ ಈಗ ತೊಗೋಬೇಕಂತಂದ್ರೆ ಹೆಂಗೆ ತೊಗೋಬೇಕು, ಹೆಂಗೆ ಆರ್ಡ್ರ್ ಮಾಡ್ಬೇಕು ಅನ್ನೋದನ್ನ ನಾನು ವೀಡಿಯೋಸ್ನೊಳಗೆ ಹೇಳ್ತೀನಿ ರೀ. ಅಂದ್ರೆ ನನ್ನ ನನ್ನ ನಂಬರ್ನ ಕೊಟ್ಟಿರ್ತೀನಿ ರೀ, ಲಾಸ್ಟಲ್ಲಿ ನನ್ನ ನಂಬರ್ ಇರ್ತದೆ, ವೀಡಿಯೋಸ್ನ ಸ್ಕಿಪ್ ಮಾಡೋದು ನೋಡಿರಿ. ಈಗ ನನ್ನ ಹೊಸ ಸ್ಟಾಕ್ ಬಂದಿದ್ದ ತೊಗೊಂಡು ನಡ್ದೀವಿ ರೀ ನಾನು ಯಜಮಾನ್ರು. ಅವೆಲ್ಲ ಹಾಕಿದೇವ್ರಿ. ಹಾಕಿಬಿಟ್ಟು ನಿನ್ನೆ ಬುಕ್ ಆಗಿದೆ ಎಲ್ಲಷ್ಟು ಹಾಕಿ ಈಗ ಹೊಸ ಸ್ಟಾಕ್ ಇಲ್ಲಿ ನೋಡ್ರಿ ಹೊಂಟಿದೇವ್ರಿ ಗಾಡಿ ಮ್ಯಾಗ. ಇನ್ನು ಮಳೆ ಬರಂಗೆ ಕಾಣಿಸ್ತದ್ರಿ. ಈಗ ನಾವು ಕಲಬುರ್ಗಿಯಾಗಿದ್ದೇವೆ ನೋಡ್ರಿ. ಹೊಸ ಸ್ಟಾಕ ಮತ್ತೆ ವಾಪಸ್ ತೊಗೊಂಡ ನಡ್ದಿದ್ದೇವ್ರಿ. ಈಗ ಅವು ಹಾಕಿದೆವು, ಮತ್ತೆ ಈಗ ಹೊಸ ಸ್ಟಾಕ್ ತೊಗೊಂಡು ನಡ್ದಿದ್ದೇವ್ರಿ. ಮನೆಗೆ ಹೋಗಿಂದ ತೋರಿಸ್ತೀನಿ ರೀ ಯಾವ್ಯಾವ ರೀತಿ ಬಂದಾವಂತ. ಅಂದ್ರೆ ಸೇಮ್ ಬಾರ್ಡ್ರ್ ರೀ, ಸೇಮ್ ಡಿಸೈನ್ ಒಳಗನ, ಯಾಕಂದ್ರೆ ಅದೇ ಬಾರ್ಡ್ರ್ ಒಳಗನ ಬುಕ್ಕಿಂಗ್ ಬಂದಿರೋದ್ರಿ ಜಾಸ್ತಿ. ಹಾಗಾಗಿ ಅದರ ಒಳಗನ ತೊಗೊಂಡ್ರಿ. ನಿಮಗೂ ಏನಾದ್ರು ಬೇಕಂದ್ರೆ ಸ್ಕ್ರೀನ್ಶಾಟ್ ತೆಗೆದ ನಾನು ತೋರಿಸ್ತೀನಿ ರೀ ಮನೆಗೆ ಹೋಗಿ ಯಾವ್ಯಾವ ರೀತಿ ಅವ ಅಂತೇಳಿ. ಮತ್ತು ನನ್ನ ಫೋನ್ ನಂಬರ್ನ ಲಾಸ್ಟಲ್ಲಿ ಹಾಕಿರ್ತೀನಿ ರೀ, ನೋಡಿರಿ. ನೋಡ್ಬಿಟ್ಟು ನಿಮ್ಗೆ ಇಷ್ಟ ಆಗಿ ಸೀರೆನ ತೊಗೋರಿ. ಮಳೆ ಹೊಂಟದ್ರಿ ಇಲ್ಲಿ. ಸುಲ್ತಾನ್ಪುರ್ ರಿಂಗ್ ರೋಡಿಗೆ ನಿಂತಿದ್ದೇವೆ ನೋಡ್ರಿ, ಇಲ್ಲಿ ಕಾಣಿಸ್ತಿರ್ಬೋದು ನಿಮ್ಗೆ, ಗೊತ್ತಾಗ್ತಿರ್ಬೋದು ರೀ ಸುಲ್ತಾನ್ಪುರ್ ರಿಂಗ್ ರೋಡ. ಮಳೆ ಅಂದ್ರೆ ಮಳೆ ರೀ, ಇಲ್ಲೇ ನಿಂತು ಬಿಟ್ಟಿದ್ದೇವೆ ರೀ. ಪಾ ಯಾಕಂದ್ರೆ ಮತ್ತೆ ನಾವು ಮಳೆಗೆ ಹೋದ್ರೆ ಸೀರೆ ತೊಯ್ಯಂಗವ ಅಂತೇಳಿ ಇಲ್ಲೇ ನಿಂತು ಬಿಟ್ಟಿದ್ದೇವೆ ನೋಡ್ರಿ. ನೋಡ್ರಿ ಇಲ್ಲೇ ಗಾಡಿ ಮ್ಯಾಗ ಇಟ್ಟಿದ್ದೇವೆ ರೀ. ಮಳೆ ನಿಂತತ್ರಿ ಈಗ ಒಂದು ಸ್ವಲ್ಪ, ಅದಕ್ಕೀಗ ಹೋಗ್ಬೇಕ್ರಿ. ಈಗ ನೀರು ನೋಡ್ರಿ ಎಷ್ಟು ನೀರು ನಿಂತಾವ್ರಿ ಸುಲ್ತಾನ್ಪುರ್ ರಿಂಗ್ ರೋಡಿಗೆ. ರೋಡಿಗೆ ತುಂಬ ನೀರು ನಿಂತ್ಬಿಟ್ಟವ್ರಿ. ಮಳೆ ಅಷ್ಟೊಂದು ಜೋರಾಗಿ ಮಳೆ ಬಂದ್ಬಿಟ್ಟದ್ರಿ. ಈಗ ಮನೆಗೆ ಹೋಗಿ ಸೀರೆ ಯಾವ್ಯಾವ ರೀತಿ ಅವ ಮತ್ತು ಬುಕ್ಕಿಂಗ್ ಯಾವ ರೀತಿ ಮಾಡ್ಕೊಳ್ಳೋದು ಅಂತೇಳಿ ನಾನು ಲಾಸ್ಟಲ್ಲಿ ಹೇಳ್ತೀನಿ ರೀ.
ಈಗ ನೋಡ್ರಿ ಅವ ನಿನ್ನಿದ ಎಲ್ಲಾ ಪ್ಯಾಕಿಂಗು ಇವತ್ತ ಕೊರಿಯರ್ ಮಾಡಿದ್ರಿ.
ಸೀರೆ ಯಾವ ರೀತಿ ಅವ ಅಂತೇಳಿ ಮೊದ್ಲು ನೋಡ್ರಿ.
ಮಾಡಿಬಿಟ್ಟ ಬರ್ಬೇಕಾದ್ರೆ ನಿನ್ನೆ ಸ್ಟಾಕ್ ರಾತ್ರಿನೇ ಆರ್ಡರ್ ಮಾಡ್ಕೊಂಡಿದ್ವಿ. ಯಾಕಂದ್ರ ಫುಲ್ ಎಲ್ಲಾ ಸೀರೆನು ಎಲ್ಲರೂ ಕೇಳಕತ್ತದ ಅದೇ ಇದ್ರ ಒಳಗ್ರಿ, ಅದೇ ಡಿಸೈನ್ ಒಳಗ. ಹಂಗಾಗಿ ಅದನ್ನೇ ಮತ್ತೆ ಇವತ್ತ ರೀಸ್ಟಾಕ್ ಮಾಡ್ಕೊಂಡ್ ಬಂದೀನ್ರಿ. ನೋಡಿದ್ರಲ್ರಿ ನೀವು ಮಳಿ ಒಳಗ ನಾನು ನಿಂತಿದ್ದು ಗಂಟು ತೊಗೊಂಬರೋದು. ಈಗ ಅದನ್ನ ತೊಗೊಂಬಂದಿದೇವ್ರಿ ನೋಡ್ರಿ. ಇದ ಇವತ್ತನ್ ಸ್ಟಾಕ ನಾವ ಅದ್ರೊಳಗನ ತೊಗೊಂಬಂದಿರೋದ್ರಿ. ಆ ಅದನ್ನ ಎಲ್ಲರೂ ಡಿಮ್ಯಾಂಡ್ ಅದನ್ನ ಮಾಡ್ಲಕತ್ತಲಕ ಮತ್ತ ಅದನ್ನ ರೀಸ್ಟಾಕ್ ಮಾಡೀನ್ರಿ
ಮಮ್ಮಿ ತಿನ್ನುವಾಗ ಮಮ್ಮಿ
ನೋಡ್ರಿ. ಮ್ಯಾಂಗೋ ಬಾರ್ಡ್ರ್ ರೀ,
ಅಲ್ಲ ಬರ್ತೀರಿ
ಮ್ಯಾಂಗೋ ಬಾರ್ಡ್ರ್ ರೀ ನೋಡ್ರಿ.
ಅತ್ತ
ಇದೊಂದ್ ಕಲರ್ ರೀ. ಇಂತ ಅಲ್ಲಿ ಬಿಡ್ಬೇಡ, ನೀ ಸುಮ್ ಕುಂದ್ರು, ನೀ ಸುಮ್ ಕುಂದ್ರು.
ಅಲ್ಲದ ಮಮ್ಮಿ ಅಲ್ಲದ ನಾ ತೊತ್ತಿನಲ್ಲ,
ಹ್ಞೂ ಇರ್ಲಿ ಇರ್ಲಿ, ಅಲ್ಲೇ ಇಡು, ನೀ ಇಡು ಇಲ್ಲಿ, ಸುಮ್ ಕುಂದ್ರು.
ನಂಗೆ ಅಲ್ಲ ಬೇಕು,
ನೀ ಜರ ಸುಮ್ ಕುಂದ್ರು, ಮಾಮ ಬಾತ್ ನೋಡ್ರಿ ಹೋಗಿ. ನಿಂಗೆ ಫೋನ್ ಬೇಕು ಈಗ ಕೊಡ್ಬೇಕಿಲ್ಲ ನೀನು?
ನಂಗೆ
ಹಾ ಸುಮ್ ಕುಂದ್ರು, ಮಾಮ ದುಕಾನ್ ಕೊಟ್ಕೊಂಡ್ ನಾನು. ಇದು ನೋಡ್ರಿ, ಇಲ್ಲಿ ನೋಡ್ರಿ ನೀಲಿ ಕಲರ್ ರೀ.
ನೀಲಿ
ನಿಮಗ ನಾನ ವಿಡಿಯೋನ ನೀವ ನೋಡ್ರಿ, ನೀವು ಮತ್ತ ಹೆಂಗ ಇದು ಮಾಡೋದಂತ ಹೇಳಿ ನಾನು ಹೇಳ್ತೀನಿ ರೀ ವಿಡಿಯೋಸ್ ಒಳಗ. ನೋಡ್ರಿ ಈ ರೀತಿ ಡಾರ್ಕ್ ಗ್ರೀನ್ ಇದೊಂದ್ರಿ ಮ್ಯಾಂಗೋ ಬಾರ್ಡರ್ ರೀ. ಮತ್ತ ಇದನ್ನು ನೋಡ್ರಿ ಈ ಕಲರ್ನ್ಯಾಗ ಒಂದ್ರಿ, ಗ್ರೀನ್ ಕಲರ್ನ್ಯಾಗ ನೋಡ್ರಿ, ಇದು ಫುಲ್ ಡಾರ್ಕ್ ಗ್ರೀನ್ ರೀ, ಗೋಲ್ಡನ್ ಜರಿ ಬಂದು ರೀ.
ಒಲೆ
ಇದೊಂದ್ರಿ. ನೀ ಸರಿ ನೀ ಸರಿ ನೀವು ನೀ ಸರಿ ಅಪ್ಪ, ನೀ ತಾಕೊಂಡು.
ಎಲ್ಲೋ ನಾನು
ಮತ್ತ ಇದನ್ನು ಒಂದ ಡಾರ್ಕ್ ಗ್ರೀನ್ ರೀ. ನೀ ಇದು ಬಿಡು ತುಂಬಿಡು.
ನಾನು
ಮತ್ತ ಇದು ನೋಡ್ರಿ ಚಾಕ್ಲೇಟ್ ರೀ. ನಾನು ಸಲಿ ನಿಂತ ಬಾರ್ಡ್ರ್ ಅದೆಲ್ಲ ಹೆಂಗ್ ಬಂದ ಅಂತ ತೋರಿಸ್ತೀನಿ ರೀ. ಮತ್ತ ಫ್ರೆಂಡ್ಸ್ ಇದ ನೀ ಬಿಡು, ಅವು ಅಲ್ಲೇ ಇರ್ಲಿ, ಸುಮ್ಕೊಂಡ್ರು ಅಲ್ಲೇ ಇರ್ಲಿ, ಅಲ್ಲೇ ಬೀಳ್ತಾವ ಇಲ್ಲ, ನೀ ಸುಮ್ಕೊಡ್ರಿ.
ನಾ ಎಲ್ಲಿದ್ದೀನಿ?
ಇದು ನೋಡ್ರಿ ಗುಲಾಬಿ ಅಂತ ಕರಿತೇವ್ರಿ ನಾವಂತರ. ಇದಕ್ಕ ಏನಂತಾರ ಅಂತ ಹೇಳಿ ನೀವ ಕಮೆಂಟ್ ಮಾಡ್ರಿ.
ತಾಳೆ
ಚಾಕ್ಲೇಟ್ ಎಲ್ಲರೂ ಕೇಳತ್ರಿ, ಚಾಕ್ಲೇಟ್ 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 ರೀ. ಚಾಕ್ಲೇಟ್ ಒಳಗ ಭಾಳಷ್ಟು ತೊಗೊಂಬಂದಿನ್ರಿ ನಾನು ಇವತ್ತ. ಯಾಕಂದ್ರ ಚಾಕ್ಲೇಟ್ ಒಳಗನ ಇದೊಂದ ಅದು ಏನಂತಾರ್ರಿ ಇದ್ರ ಬಾರ್ಡ್ರ್ ಬಂದವ್ರಿ.
ತಾಳೆ ತಾಳೆ
ಇದು ಇಲ್ಲಿ ಹಿಡ್ಕೊಂಡು ಇದು ಮ್ಯಾಂಗೋ ಬಾರ್ಡ್ರ್ ಬಂದವ್ರಿ ಚಾಕ್ಲೇಟ್ ಕನ. ಇದ್ರೊಳಗ ಅಂತಂದ್ರ ಬಾರ್ಡ್ರ ಬೇರೆ ಬಂದ ನೋಡ್ರಿ. ಇದು ಡಿಸೈನ್ ನೋಡ್ತಿರ್ಬೋದ್ರಿ, ಸೇಮ್ ಕ್ವಾಲಿಟಿ ರೀ, ಆದ್ರ ಬಾರ್ಡರ್ ಡಿಸೈನ್ ಮಾತ್ರ ಬೇರೆ ರೀ. ಬು ತುಂಬಿಡು ಇಲ್ಲಿ ತುಂಬಿಡು ಜರ. ಇದು ಇವು ನೋಡ್ರಿ ರಾಯಲ್ ಬ್ಲೂನ್ಯಾಗೆ ರೀ, ಆದ್ರ ಬಾರ್ಡರ್ ಡಿಸೈನ್ ಬೇರೆ ರೀ, ನೋಡ್ತಿರ್ಬೋದ್ರಿ. ರಾಯಲ್ ಬ್ಲೂನ್ಯಾಗ ಇದು ಮ್ಯಾಂಗೋ ಬಾರ್ಡರ್ನ್ಯಾಗ ರಾಯಲ್ ಬ್ಲೂ ಇಲ್ಲ ಅಂತ್ರಿ ಅವ್ರ. ಪ್ಯಾಕಿಂಗ್ ಇದು ಕಳ್ಸ್ಯಾರ್ರಿ ಅವ್ರು, ರಾಯಲ್ ಬ್ಲೂನ್ಯಾಗ ಇಲ್ಲ ಅಂತ ಹೇಳಿ. ಮ್ಯಾಂಗೋ ಬಾರ್ಡರ್ನ್ಯಾಗ ಇಲ್ಲ ಅಂತ್ರಿ ರಾಯಲ್ ಬ್ಲೂ. ಆದ್ರ ಡಿಸೈನ್ ಅಷ್ಟ ಬೇರೆ ರೀ, ಕ್ವಾಲಿಟಿ ಎಲ್ಲ ಸೇಮ್ ಕ್ವಾಲಿಟಿ ಸೇಮ್ ಪ್ರೈಸ್, ಆದ್ರೆ ಬಾರ್ಡರ್ ಡಿಸೈನ್ ಅಷ್ಟ ಬೇರೆ ನೋಡ್ರಿ. ಸಮು ಈ ಬಾರ್ಡರ್ನ್ಯಾಗ ರಾಯಲ್ ಬ್ಲೂ ಸ್ಟಾಕ್ ಅವ ರೀ. ಈ ಬಾರ್ಡರ್ನ್ಯಾಗ ಬೇಕಂದ್ರಿ ಅಂದ್ರೆ ಇವ ಇದು ಮ್ಯಾಂಗೋ ಬಾರ್ಡರ್ನ್ಯಾಗ ಇಲ್ರಿ, ಈ ಬಾರ್ಡರ್ನ್ಯಾಗ ಮಾತ್ರ ಅವ ನೋಡ್ರಿ. ಬೇಕಂದವ್ರ ಬಡ ಬಡ ಅಂತ ಸ್ಕ್ರೀನ್ ಶಾಟ್ ತೆಗಿರಿ. ಇವಿಷ್ಟು ಕಲರ್ನ್ಯಾಗ ಯಾವ ಕಲರ್ ಇಷ್ಟ ಆತಾವಲ್ರಿ ಸ್ಕ್ರೀನ್ ಶಾಟ್ ತೆಗ್ದ ವಾಟ್ಸಪ್ ಮಾಡ್ರಿ, ವಾಟ್ಸಪ್ ಕಾಲ್ ಮಾಡ್ರಿ, ವಾಟ್ಸಪ್ ಮೆಸೇಜ್ ಮಾಡ್ರಿ. ಮತ್ತೆ ಈಗೇನ್ ಸ್ಕ್ರೀನ್ ಮೇಲೆ ಹಾಕಿನಲ್ರಿ ನಂಬರ್, ಈ ನಂಬರ್ಕನ ನೀವು ವಾಟ್ಸಪ್ ಮೆಸೇಜ್ ವಾಟ್ಸಪ್ ಕಾಲ್ ಮಾಡ್ರಿ. ಅದ್ರೊಳಗ ನಿಮ್ಗೆ ಪ್ರೈಸ್ನ ಹೇಳ್ತೀರಿ. ನಿನ್ನೆ ತೊಗೊಂಡವ್ರಿಗೆ ಪ್ರೈಸ್ ಏನಂತಾನು ಗೊತ್ತಿರ್ತದ, ಇವತ್ತ ಬುಕ್ ಮಾಡ್ಕೊಳ್ಳೋರಿಗೆ ಪ್ರೈಸ್ ಏನಂತ ಹೇಳಿ ನಾವು ವಾಟ್ಸಪ್ ಮೆಸೇಜ್ನಾಗ ಹೇಳ್ತೇವ್ರಿ. ಅಲ್ಲಿಂದ ನೋಡ್ರಿ ಭಾಳ ಅಂದ್ರೆ ಭಾಳ ಕಡಿಮೆ ಪ್ರೈಸ್ನಾಗ ಕೊಡತ್ತೀನಿ. ನನ್ ಕಡೋ ನಾನ್ ಕೊಡಕತ್ತಿ ಈ ಪ್ರೈಸ್ನಾಗ ನಿಮ್ಗೆ ಎಲ್ಲೂ ಈ ಮೈಸೂರು ಸೆಮಿ ಸಿಲ್ಕ ಸಿಗಂಗಿಲ್ರಿ. ಭಾಳ ಅಂದ್ರೆ ಭಾಳ ಕಡಿಮೆ ಪ್ರೈಸ್ನಾಗ ಮೈಸೂರು ಸೆಮಿ ಸಿಲ್ಕ್ ಕೊಡ್ಲಕತ್ತೀವ್ರಿ ನಾವಂತ್ರ. ಆ ಬಡ ಬಡ ಅಂತೇಳಿ ಸ್ಕ್ರೀನ್ ಮೇಲೆ ಕಾಣಕತ್ತಿ ನಂಬರ್ಕ ಬಡ ಬಡ ಅಂತ ವಾಟ್ಸಪ್ ಮೆಸೇಜ್ ಅಥವಾ ವಾಟ್ಸಪ್ ಕಾಲ್ ಮಾಡಿ ಬಡ ಬಡ ಅಂತ ಬುಕ್ ಮಾಡ್ಕೊಳ್ರಿ. ಲಿಮಿಟೆಡ್ ಸ್ಟಾಕ್ ಅದ ರೀ. ಈ ಮ್ಯಾಂಗೋ ಬಾರ್ಡರ್ನಾಗ ಬೇಕಂತನೋರ ಬಡ ಬಡ ಅಂತ ಬುಕ್ ಮಾಡ್ಕೋರಿ, ಯಾಕಂದ್ರೆ ಮ್ಯಾಂಗೋ ಬಾರ್ಡರ್ನಾಗ ಸ್ಟಾಕ್ ಅಂತೂ ಸಿಗಲಾಗ್ಯದ್ರಿ. ಇದು ಒಂದು ಚಾಕ್ಲೇಟ ಈ ಬಾರ್ಡರ್ನಾಗ ಅದ ರೀ, ಇದ ಮ್ಯಾಂಗೋ ಬಾರ್ಡರ್ನಾಗ ಅದ ರೀ. ಹ್ಮ್ ಅವು ಅವು ಒಂದೆರಡು ಡಿಸೈನ್ ಅವು ನೋಡ್ರಿ. ಚಾಕ್ಲೇಟ್ನಾಗ ರೀಸ್ಟಾಕ್ ಜಾಸ್ತಿನೇ ಮಾಡ್ತೀನಿ ರೀ. ಇದ್ರೊಳಗೆ ನೋಡ್ರಿ ಇದು ಕಲರ್ ಅದ, ಇದು ನೋಡ್ರಿ. ಇದಿಷ್ಟು ಹೊಸ ಸ್ಟಾಕ್ ರೀ, ಹೊಸದ ರೀಸ್ಟಾಕ್ ಮಾಡ್ತೀನಿ ರೀ ನಿಮ್ಮೆಲ್ಲರ ಇಷ್ಟದಂತೆ ನೋಡ್ರಿ.
ನಿನ್ನಿದಕ್ಕ ನಿಮ್ಮೆಲ್ಲರಿಗೂ thank you so much ರೀ ಫ್ರೆಂಡ್ಸ್. ನಿನ್ ಭಾಳಷ್ಟು ಸಪೋರ್ಟ್ ಮಾಡಿದ್ರಿ.
ತಾಕು ಸಮಸ್ರಿ ಅಲ್ಲ ತಾಕು ತಾಕಾನೆ.
ಎಲ್ಲ ಸ್ಟಾಕು ಒಂದೇ ರಾತ್ರಿ ಒಳಗ ಸ್ಟಾಕ್ ಖಾಲಿ ಆಗೋಯ್ತ್ರಿ. ಹ್ಮ್ ಈಗ ಸನಿ ನಿಮ್ಮೆಲ್ಲರಿಗೂ ಕಲರ್ ತೋರಿಸ್ತೀನಿ ರೀ ನಾನು, ಎಲ್ಲ ಕಲರ್ನು.
ಈ ಎಲ್ಲ ತೋರಿಸ್ತೀನಿ. ಹ್ಮ್ ಹ್ಮ್ ಹ್ಮ್.
ಮತ್ತು ಫ್ರೆಂಡ್ಸ, ಇನ್ನೊಂದು ವಿಷಯ ರೀ, ಹೋಲ್ಸೇಲ್ ಬೇಕಂದ್ರೂ ಸಿಗ್ತೀರಿ ನಮ್ಮಲ್ಯಾಕ. ರೀಸೇಲರ್ ಅಂದ್ರೆ ಹೋಲ್ಸೇಲರ್ ಮಾಡೋ ಇರೋರಿಗೆ ಮಾಡೋರಿಗೆ ಅವ್ರಿಗೆ ಪ್ರೈಸ್ ಬೇರೆ ಇರ್ತದೆ ರೀ. ಸಿಂಗಲ್ ಸೀರೆ ತೊಗೊಳೋರಿಗೆ ಪ್ರೈಸ್ ಬೇರೆ ಇರ್ತದೆ ರೀ. ಹೋಲ್ಸೇಲ್ ತೊಗೊಳಂಗಿದ್ರಪ್ಪ ಅಂತಂದ್ರೆ ನೀವು ಮೆಸೇಜ್ ಮಾಡಿರಿ ಅಥವಾ ಕಾಲ್ ಮಾಡಿರಿ. ನಾವು ಏನು ರೇಟ್ ಅಂತೇಳಿ, ಹೋಲ್ಸೇಲ್ ರೇಟ್ ಏನಿರ್ತದೆ ಅಂತಾನು ಹೇಳ್ತೀವಿ. ಯಾಕಂದ್ರೆ ನಮ್ಮಲ್ಯಾಕಿಂತ ತೊಗೊಂಡ ಮತ್ತೆ ಅವರು ಹೋಲ್ಸೇಲ್ ನೀವು ಮಾರ್ಕೊಂಡ್ಮೇಲೆ ಅದ್ರಾಗ ನಿಮ್ಗೆ ಕೂಡ ಇದು ಆಗ್ಬೇಕಲ್ರಿ, ಇನ್ಕಮ್ ಆಗ್ಬೇಕಲ್ರಿ. ಹಾಗಾಗಿ ಹೋಲ್ಸೇಲ್ ರೇಟ್ ಬೇರೆ ಇರ್ತದೆ, ಸಿಂಗಲ್ ಪೀಸ್ ರೇಟ್ ಬೇರೆ ಇರ್ತದೆ. ಹೋಲ್ಸೇಲ್ ಬೇಕಂದ್ರೆ ನೀವು ಕಾಲ್ ಮಾಡಿರಿ. ಈಗ ನೋಡ್ರಿ, ನಾನು ನಿಮ್ಗೆ ಸನೀಲಿಂದ ತೋರ್ಸಕತ್ತೀನಿ ರೀ ಎಲ್ಲ ಡಿಸೈನ್ ಯಾವ್ಯಾವ ರೀತಿ ಬಂದ ಅಂತೇಳಿ. ಇಲ್ಲಿ ನೋಡ್ರಿ, ಮ್ಯಾಂಗೋ ಬಾರ್ಡ್ರ್ನ್ಯಾಗ ಅಂತಂದ್ರೆ ನೋಡ್ರಿ, ಇದಿಷ್ಟು ಕಲರ್ ಅವೈಲೇಬಲ್ ಅವ ರೀ. ಇದು ರಾಯಲ್ ಬ್ಲೂ ಒಳಗೆ ಅಂತಂದ್ರೆ ಈ ಡಿಸೈನ್ ಅವೈಲೇಬಲ್ ಅವ ನೋಡ್ರಿ. ಇಲ್ಲಿ ನೋಡ್ರಿ, ಇದು ರೆಡ್ ಕಲರ್ ರೀ. ಮತ್ತು ಇದು ನೋಡ್ರಿ, ರಾಯಲ್ ಇದು ಚಾಕ್ಲೇಟ್ನಾಗ ಈ ಕಲರ್ ನೋಡ್ರಿ. ಮ್ಯಾಂಗೋ ಬಾರ್ಡ್ರ್ನ್ಯಾಗ ಚಾಕ್ಲೇಟ್ ಕಲರ್ನಾಗ ಅವೈಲೇಬಲ್ ಅವ ರೀ ಜಾಸ್ತಿ.
ಸಾಕಾಯ್ತು ಮಮ್ಮಿ ಮ್ಯಾಂಗೋ.
ಚಾಕ್ಲೇಟ್ ಕಲರ್ನ್ಯಾಗ ಇದು ನಾವು ಗುಲಾಬಿ ಅಂತೇವ್ರಿ. ಮತ್ತು ಇದು ನೋಡ್ರಿ, ಇದಕ್ಕೆ ಯಾವ್ಯಾವ ಕಲರ್ ಅಂತೀರಿ ಅಂತ ಹೇಳಿ ನೀವೇ ಕಮೆಂಟ್ ಮಾಡಿ ಹೇಳ್ರಿ. ಇದಿಷ್ಟು ಕಲರ್ನ್ಯಾಗ ಸೀರೆಗಳ ನಮ್ಮ ಹತ್ರ ಅವೈಲೇಬಲ್ ಅವ ನೋಡ್ರಿ. ನಿಮಗೆ ಬೇಕಾಗಿದ್ದ ಸೀರೆಗಳನ್ನ ಬಡ ಬಡ ಅಂತ ಸ್ಕ್ರೀನ್ ಶಾಟ್ ತೆಗೆದ ವಾಟ್ಸಪ್ ಮಾಡಿರಿ. ಹಾಂ, ಹೋಲ್ಸೇಲ್ನು ಸಿಗ್ತಾವ ಮತ್ತು ಸಿಂಗಲ್ ಪೀಸ್ ಪೀಸ್ನು ಸಿಗ್ತಾವೆ ರೀ. ರೇಟ್ ಎಷ್ಟು ಅಂತ ಹೇಳಿ ಗೊತ್ತಾಗ್ಬೇಕಂತಂದ್ರೆ ಸ್ಕ್ರೀನ್ ಮೇಲೆ ಕಾಣಕತ್ತಿ ನಂಬರ್ಗೆ ವಾಟ್ಸಪ್ ಕಾಲ್ ಅಥವಾ ವಾಟ್ಸಪ್ ಮೆಸೇಜ್ ಮಾಡಿರಿ. ನಿಮ್ಗೆ ರೇಟ್ ಎಷ್ಟು ಅನ್ನೋದನ್ನು ಹೇಳ್ತೇವೆ ರೀ.
ಚೆನ್ನಮ್ಮ.